ನಮಸ್ಕಾರ ಫ್ರೆಂಡ್ಸ್, ಇವಾಗ ನೋಡಿ ನಾನು N T T teacher training ಮಾಡ್ತಾಯಿದ್ದೀನಿ, ಅಂದರೆ ನರ್ಸರಿ ಟೀಚರ್ ಟ್ರೈನಿಂಗು. ನೋಡಿ, ನಾವು ಇವಾಗ ಡಿಗ್ರಿ ಮುಗಿಸಿದ್ವಿ, ಮನೇಲಿ ಸುಮ್ಮನೆ ಕೂತ್ಕೊಂಡಿದ್ವಿ. ಅಂದರೆ ಬೇರೆ ಎಲ್ಲ ಕೆಲಸಕ್ಕೆ ಹೋಗೋಕ್ಕೆ ಮಕ್ಕಳನ್ನ ನೋಡ್ಕೊಳ್ಳೋರು ಇರಲ್ಲ ಅಂತ. ಆದರೆ ಈ ಥರ ಎನ್ ಟಿ ಟಿ ಮಾಡಿಕೊಂಡು ನೀವು ಸರ್ಟಿಫಿಕೇಟ್ ತೊಗೊಂಡ್ರೆ ನಿಮಗೆ ಯಾವುದೇ ಸ್ಕೂಲಲ್ಲಾದ್ರೂ ಕೂಡ ಸೇರಿಸ್ಕೊತಾರೆ ಟೀಚರಾಗಿ. ಟೀಚರಾಗಿ ನೀವು ಅಪಾಯಿಂಟ್ಮೆಂಟ್ ತೊಗೊಬೋದು. ನೋಡಿ, ಇವಾಗ ಕನ್ನಡ ನೋಟ್ಸು ನಮಗೆ ಈ ಥರ ಕೊಟ್ಟಿದ್ದಾರೆ ಎನ್ ಟಿ ಟಿಲಿ. ನೋಡಿ, ಎಷ್ಟೊಂದು ನಾವು ಚಿಕ್ಕ ಹೈಸ್ಕೂಲು ಪ್ರೈಮರಿಯಲ್ಲಿ ಕಲ್ತಿದ್ದೀವಲ್ಲ, ಆ ಥರ ನಾವು ಮತ್ತೆ ಬರಿಬೇಕು ಎಲ್ಲನೂ ನೋಟ್ಸ್ಗಳನ್ನು. ಇಂಗ್ಲೀಷು, ಕನ್ನಡ, ಹಿಂದಿ ಎಲ್ಲ ನೋಟ್ಸ್ ಇರುತ್ತೆ. ನೋಡಿ, ಒತ್ತಕ್ಷರ ಪದಗಳು, ಸಜಾತಿ ಪದಗಳು, ವಿಜಾತಿ ಪದಗಳು, ಆಮೇಲೆ ಪದ್ಯನೂ ಕಲಿಬೇಕಾಗುತ್ತೆ ನಾವು ಮಕ್ಕಳಿಗೆ ಹೇಳ್ಕೊಡೋಕ್ಕೆ, ಪೋಯಮು. ನೋಡಿ, ಈ ಥರ ಕೊಟ್ಟಿರೋ ಅಕ್ಷರಗಳಿಂದ ಪದಗಳನ್ನು ರಚಿಸಿ ಈ ಥರ ನೋಟ್ಸ್ ಕೊಟ್ಟಿದ್ದಾರೆ ನಮಗೆ. ನೋಡಿ, ಒಂದರಿಂದ ಐವತ್ತರ ತನಕ ನಿಮ್ಗೆ ಇಂಗ್ಲೀಷ್ ಆದರೆ ನಾವು ಪರ್ಫೆಕ್ಟಾಗಿ ಬರಿತೀವಿ, ಆದರೆ ಕನ್ನಡ ಅಕ್ಷರಗಳನ್ನು ನೀಟಾಗಿ ಬರಿಬೇಕಾಗತ್ತೆ. ನೋಡಿ, ಈ ಥರ ಬರ್ಸಿದ್ದಾರೆ. ನೋಡಿ, ಕಾಗುಣಿತನೂ ಬರಿಬೇಕು, ಈ ಥರ ಕಾಗುಣಿತನೂ ಬರ್ಸಿದ್ದಾರೆ. ಇವೆಲ್ಲ ನೋಟ್ಸು ನಾವೇ ಬರಿಬೇಕು. ನೋಡಿ, ಈ ಥರ ಗುಣಿತಾಕ್ಷರ ಚಿಹ್ನೆಗಳು, ಆಕಾರದ ಪದಗಳು, ಆಕಾರದ ಪದಗಳು, ನೋಡಿ, ಆಕಾರದ ಪದಗಳು, ಈಕಾರದ ಪದಗಳು, ಈಕಾರದ ಪದಗಳು, ಇವೆಲ್ಲ ನಾವು ಕಲ್ತ್ಕೊಂಡಿರ್ಬೇಕಾಗತ್ತೆ. ಅಂದರೆ ಒಂದು ಮಕ್ಕಳಿಗೆ ನಾವು ಹೇಳ್ಕೊಡ್ತೀವಿ ಅಂದರೆ ನಮಗೆ ಕರೆಕ್ಟಾಗಿ ಗೊತ್ತಾ ಗೊತ್ತಿರಬೇಕು ಕನ್ನಡ ಸ್ವರಗಳು, ವ್ಯಂಜನಗಳು. ಇಂಗ್ಲೀಷ್ ಆದರೆ ಹೆಂಗಾದರೂ ಕಲಿಬೋದು ಫ್ರೆಂಡ್ಸ್, ಆದರೆ ಕನ್ನಡ ಒಂದು ಅಕ್ಷರ ತಪ್ಪಾಗಬಾರ್ದು ಓದುವಾಗ, ಬರೆಯುವಾಗ. ನೋಡಿ, ಒತ್ತಕ್ಷರಗಳನ್ನು ಕಲ್ತ್ಕೊಂಡ್ರೆ ಚೆನ್ನಾಗಿ ಕನ್ನಡ ಬರೆಯೋದು ಈಸಿ ಆಗುತ್ತೆ. ನೋಡಿ, ಸಜಾತಿ ಪದಗಳು, ಅ ಇಂದ ಳ ತನಕ ಅಕ್ಷರಗಳನ್ನು ಬರೆಯೋದು, ಈ ಥರ ನಮಗೆ ನೋಟ್ಸ್ ಕೊಟ್ಟಿದ್ದಾರೆ. ನೋಡಿ, ಮನೇಲಿ ಸುಮ್ಮನೆ ಕೂತ್ಕೊಂಡಿರೋರು ಈ ಥರ ಎನ್ ಟಿ ಟಿ ಟ್ರೈನಿಂಗ್ ತಗೊಂಡ್ರೆ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಎಕ್ಸಾಮ್ ಬರೆಸಿ. ಆಮೇಲೆ ನೀವು ಆ ಸರ್ಟಿಫಿಕೇಟ್ ಇಟ್ಕೊಂಡು ಯಾವ ಎಲ್ಲಿ ಬೇಕಾದರೂ ಟೀಚರಾಗಿ ಕೆಲ್ಸಕ್ಕೆ ಸೇರ್ಕೊಬೋದು. ಮಕ್ಕಳನ್ನ ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಈ ಥರ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಮಕ್ಕಳನ್ನೂ ಜೊತೆಗೆ ಸೇರಿಸ್ಕೊಂಡು ನೀವು ಅದೇ ಸ್ಕೂಲಲ್ಲಿ ಓದ್ಕೊಬೋದು.